ಈಗ ನೂರು ಪೆಟ್ಟಿಗೆಗಳನ್ನು ಇಡುವ ಒಂದು ಪ್ಲಾನನ್ನು ಕೂಡ ಆ, ಮಾಡಿದ್ದಾರೆ. ಅದರ ಬಗ್ಗೆ ನಿಮಗೆ ಒಂದು ಎರಡು ನಿಮಿಷ ಆ, ವಿವರಣೆಯನ್ನು ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಪ್ರಸಾದ್ ಅಂತ. ನಾವು ಹನಿಡೇ ಬಿ ಫಾರ್ಮ್ಸ್ ಅಂತ ಒಂದು ಸಂಸ್ಥೆ ಇದೆ, ಅದನ್ನು ಶುರು ಮಾಡಿದ್ದೀವಿ. ಬೆಂಗಳೂರು ಬೇಸ್ಡ್ ಕಂಪನಿ ಇದು. ನಾವು ಬೇಸಿಕಲಿ ಮಾಡ್ತಿರೋದು ಕೆಲಸ ಜೇನು ಕೃಷಿಗೆ ಸಂಬಂಧಪಟ್ಟಂಥ ಕೆಲಸ, apiculture. The last fifteen years we been doing the same thing. Bee keeping ಎಕ್ವಿಪ್ಮೆಂಟ್ನ, ಜೇನು ಕೃಷಿಗೆ ಬೇಕಾಗಿರುವಂಥ ಉಪಕರಣಗಳನ್ನು ತಯಾರು ಮಾಡುವಂಥದ್ದು ಒಂದು ಫ್ಯಾಕ್ಟ್ರಿ ಇದೆ ನಮ್ಮಲ್ಲಿ. ಆಮೇಲೆ ಜೇನು ಹುಳ ಬ್ರೀಡ್ ಮಾಡ್ತೀವಿ. ಆಮೇಲೆ ಜೇನು ಕೃಷಿನಲ್ಲಿ ತರಬೇತಿ ಕೊಡ್ತೀವಿ. ತರಬೇತಿ ಕೊಡುವಾಗ ಡಿಫ್ರೆಂಟ್ ಟೈಪ್ಸ್ ಆಫ್ ಪೀಪಲ್ ತರಬೇತಿ ಕೊಡ್ತೀವಿ. ಒಂದು ಹಾಬಿಯಿಸ್ಟ್ಸ್ಗೆ, ಎರಡು ಪೆಟ್ಟಿಗೆ ಮನೆಯಲ್ಲೇ ಇಟ್ಕೊಂಡು ಜೇನು ಸಾಕಾಣಿಕೆ ಮಾಡುವಂಥವ್ರು. ಎರಡನೇದು ರೈತರು ಪರಾಗಸ್ಪರ್ಶಕ್ಕೋಸ್ಕರ. ಮೂರನೇದು ಯಾರಾದ್ರೂ ಕಮರ್ಷಿಯಲ್ ಲೆವೆಲ್ನಲ್ಲಿ ಬೀ ಕೀಪಿಂಗ್ ಮಾಡಬೇಕು ಅನ್ನೋ ಥರ ಇದ್ದರೆ ಆ ಥರದವ್ರಿಗೆ ಕೂಡ. ನಾಲ್ಕನೇದು ಟ್ರೈಬಲ್ ಕಮ್ಯುನಿಟೀಸ್ಗೆ, ಹೆಜ್ಜೇನನ್ನು ಹಾಳು ಮಾಡದೆ, ಅದನ್ನು ಹಂಟಿಂಗ್ ಮಾಡದೆ ಆ ಜೇನನ್ನು ಹೇಗೆ ತೆಗಿಬೇಕು ಅನ್ನೋ ವಿಚಾರದಲ್ಲಿ ಟ್ರೈಬಲ್ಸ್ ಜೊತೆಗೂ ಕೆಲಸ ಮಾಡ್ತಿದ್ದೀವಿ. ಇದು ಇದ್ರ ಜೊತೆಯಲ್ಲಿ ನಮ್ಮದು ಒಂದು ಹನಿದು ಬಾಟ್ಲಿಂಗ್ ಯೂನಿಟ್ ಕೂಡ ಇದೆ. ಆ ಹನಿ ಬಾಟ್ಲಿಂಗ್ ಯೂನಿಟ್ನ ಈಗ ಅಟ್ ಪ್ರೆಸೆಂಟ್ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ತೊಗೊಂಡು ಬಂದು ಕೆಲವು ಇಂಪಾರ್ಟೆಂಟ್ ಬ್ರ್ಯಾಂಡ್ಸ್ಗೆಲ್ಲ ನಾವು ವೈಟ್ ಲೇಬ್ಲಿಂಗ್ನಲ್ಲಿ ಹನಿ ಮಾರ್ ಬಾಟಲ್ ಮಾಡಿ ಕೊಡ್ತಿದ್ದೀವಿ. ಇದು ಬೇಸಿಕಲಿ ಒಂದು ಜಿಸ್ಟ್. ಈಗ ನಾನು ಇಲ್ಲಿ ಬಂದು ಇದ್ರ ಬಗ್ಗೆ ಮಾತಾಡ್ತಿರೋದ್ರದ್ದು ರೀಸನ್ ಏನು ಅಂತಂದರೆ, ಇಲ್ಲಿ ಇಷ್ಟು ಜನ ಕಾಫಿ ಬೆಳೆಗಾರರಿದ್ದೀರಾ, ನಿಮಗೆ ಎಷ್ಟೊಂದು ಜನಕ್ಕೆ ಜೇನು ಹುಳದ ಬಗ್ಗೆ ಅದರದ್ದು ಇಂಪಾರ್ಟೆನ್ಸ್ ಬಗ್ಗೆ ಎಲ್ಲ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ನಿಮಗೆಲ್ಲ. ಆ್ಯಕ್ಚುಲಿ ಅದು ಡಿ ಎನ್ ಎನಲ್ಲೇ ಇರುತ್ತೆ. ಈ ಪರ್ಟಿಕ್ಯುಲರ್ಲಿ ಕೊಡಗು, ಹಾಸನ, chickmagaluru ಈ ಜಿಲ್ಲೆಗಳಲ್ಲಿ, ಶಿವಮೊಗ್ಗ ಈ ಜಿಲ್ಲೆಗಳಲ್ಲಿ ಇರುವಂಥವ್ರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಕೂಡ. ಸೊ ನಾನು ಇದನ್ನ ನಾವು ಏನು ಮಾಡೋದಕ್ಕೆ ಹೊರಟಿದ್ದೀವಿ ಅಂತಂದರೆ, ಈಗ ಜೇನು ಸಾಕಾಣಿಕೆ ಮಾಡೋದ್ರಿಂದ ನಮ್ಮ ಇಳುವರಿ ನಾವೇನು ಬೆಳಿತೀವಿ, ಕಾಫಿ ಆಗ್ಬೋದು, ಅಡಿಕೆ ಆಗ್ಬೋದು, ಅಥವಾ ಸೂರ್ಯಕಾಂತಿ ಆಗ್ಬಹುದು, ಏನೇ ಆಗಲಿ ಅದರದ್ದು ಇಳುವರಿ ಬಹಳ ಚೆನ್ನಾಗಿ ಜಾಸ್ತಿ ಆಗುತ್ತೆ. ಪರಾಗಸ್ಪರ್ಶದಲ್ಲಿ ಜೇನು ಹುಳುಗಳು, ಜೇನು ಹುಳ ಬಹಳ ಮಹತ್ತರವಾದ ಕೆಲಸ ಮಾಡ್ತಿವೆ. ಸೊ ನಾವು ಇಲ್ಲಿ ತನಕ ಕೆಲಸ ಮಾಡಿರೋದ್ರಲ್ಲಿ ಅಡಿಕೆ ಮತ್ತೆ ಸೂರ್ಯಕಾಂತಿ ಎರಡರಲ್ಲೂ ಒಂದು ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದೀವಿ, ಅದರದ್ದು Pollination ಇಂದ ಯಾವ ಥರ ಇನ್ಕ್ರೀಸ್ ಆಗುತ್ತೆ ಅನ್ನೋದು. ಕಾಫಿ ಬಗ್ಗೆ ಕೊಡಗಿನಲ್ಲಿ ಇವಾಗ ಕೊಡಗು ಜಿಲ್ಲೆನಲ್ಲಿ ಸುಮಾರು ಒಂದು ಆರು ಆರು ವರ್ಷದಿಂದ ಸತತವಾಗಿ ಜೇನು ಕೃಷಿ ಮಾಡಿಕೊಂಡು ಕೆಲವೆಲ್ಲ ಮಾಡ್ತಿದ್ದೀವಿ. ಆದರೆ ನಮ್ಗೆ ಇಲ್ಲಿವರೆಗೂ ಡೇಟಾ ಸಿಕ್ಕಿಲ್ಲ. ಅಂದರೆ ನಾವು ಜೇನು ಕೃಷಿ ಮಾಡಿರೋದ್ರಿಂದ ಎಷ್ಟು ಪ್ರಮಾಣದಲ್ಲಿ ಕಾಫಿ ಇಳುವರಿ ಹೆಚ್ಚಾಗಿದೆ ಅನ್ನೋದು ಡೇಟಾ ಸಿಕ್ಕಿಲ್ಲ. ಸೊ ನಾವು ಇದೇ ವಿಚಾರದಲ್ಲಿ ಪೂರ್ಣೇಶ್ ಸರ್ನ ಮೀಟ್ ಮಾಡಿ ಮಾತಾಡಿದಾಗ ಖುಷಿಯಾಗಿದ್ದ ವಿಚಾರ ಏನು ಅಂತಂದ್ರೆ, ಇವ್ರ ಹತ್ರ ಬ್ಲಾಕ್ ವೈಸ್ ಎಲ್ಲ ಡೇಟಾ ಇದೆ, ಯಾವ ವರ್ಷ ಯಾವ ಬ್ಲಾಕಿಂದ ಎಷ್ಟು ಕಾಫಿ ಉತ್ಪಾದನೆ ಆಗಿದೆ, ಎಲ್ಲ ಎಲ್ಲ ಮಾಹಿತಿ ಇದೆ. ಸೊ ಸರ್ ನಮಗೆ ಪರ್ಮಿಷನ್ ಅನ್ನು ಕೊಟ್ಟರು ಇಲ್ಲಿ ಈ ಕೆಲಸನ ಮಾಡೋದಕ್ಕೆ. ಸೊ ಈ ಸಲ ನಾವೇನ್ ಮಾಡ್ತಿದೀವಿ ಅಂದ್ರೆ, ಒಂದು ನೂರು ಪೆಟ್ಟಿಗೆಯಿಂದ ಶುರು ಮಾಡಿ ಇಲ್ಲಿ ಹೇಗೆ ಇಳುವರಿ ಜಾಸ್ತಿ ಆಗುತ್ತೆ ಅನ್ನೋ ವಿಚಾರನ ಒಂದು ನೋಡುವಂಥದ್ದು ವಿಚಾರ. ಆಮೇಲೆ ಎರಡನೇದು, ಇಲ್ಲಿ ಏನೇನು ಫ್ಲೋರಾ ಇದೆ ಅನ್ನೋದನ್ನ ನಾವು ಜೇನು ಕೃಷಿ ಮಾಡೋದ್ರಿಂದ ಈ ತೋಟದಲ್ಲಿ ಎಂತೆಂಥ ಫ್ಲೋರಾ ಎಲ್ಲ ಇದೆ ಅನ್ನೋದನ್ನ ನಾವು ಆ ಬರೋ ಹನಿನ ನಾವು ಪೋಲನ್ ಅನಾಲಿಸಿಸ್ ಮಾಡಿದ್ರೆ ಆ ಪೋಲನ್ ವೆರೈಟಿಗಳು ಏನೇನು ಅನ್ನೋದನ್ನು ಗೊತ್ತಾಗುತ್ತೆ. ಅದು ಕೂಡ ಮಾಡಬೇಕು ಅನ್ನೋದೊಂದು ಆಸೆ. ಮೂರನೇದು, ಚಾಂದಿನಿ ಅವರು ಹೇಳ್ತಾ ಇದ್ರು ಆಗ್ಲೇ ಎಂಡೋಸ್ಪರ್ಮ್ ಬಗ್ಗೆ ಮತ್ತೆ ಆ ಇರುವಂಥ ಆಸಿಡ್ಸ್, ಆರ್ಗ್ಯಾನಿಕ್ ಆಸಿಡ್ಸ್ ಬಗ್ಗೆ ಇದರಲ್ಲಿ ಕಾಫಿನಲ್ಲಿ ಏನೇನಿರುತ್ತೆ. ಇದು ನಾನು ಓದಿರೋದ್ರ ಪ್ರಕಾರ ಇದ್ರದ್ದು ಇದೆಲ್ಲದ್ರ ಮೇಲೂ ಬಹಳ ಒಳ್ಳೆ ಪರಿಣಾಮ ಬೀರುತ್ತೆ, ಕ್ವಾಲಿಟಿ ಅದ್ರದ್ದೆಲ್ಲಾನು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಆ್ಯಕ್ಚುಲಿ. ಸೊ ಇದನ್ನ ಈ ತೋಟದಲ್ಲಿ ಇದನ್ನ ಮಾಡಿ ಹೇಗೆ ಇದೆಲ್ಲ ಆಗತ್ತೆ ಅನ್ನೋದನ್ನ ಒಂದು ಡೇಟಾನ ಇಟ್ಕೊಂಡು ಕೋರಿಲೇಟ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ನಾನು ಅದಕ್ಕೋಸ್ಕರ ಪೂರ್ಣೇಶ್ ಸರ್ಗೆ ಬಹಳ thanks ಹೇಳ್ತೀನಿ ಈ ವಿಚಾರ, ಈ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ. ಸೊ ಅದನ್ನ ನಾವು ಮಾಡ್ತಿದ್ದೀವಿ. ಯಾರಿಗಾದ್ರೂ ಇದೇ ತರ ನೀವು ಏನಾದ್ರೂ ಜೇನು ಕೃಷಿ ಮಾಡಿ Pollination ವಿಚಾರದಲ್ಲಿ ಏನಾದ್ರೂ ತೊಡಗಿಸ್ಕೊಳ್ಬೇಕು ಅನ್ನೋ ಥರ ಏನಾದರೂ ಇದ್ರೆ ನಾವು we are available, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸಮಯ ಜಾಸ್ತಿ ಇಲ್ಲ, ಹಾಗಾಗಿ ನಾನು ಕ್ವಿಕ್ಕಾಗಿ ಮುಗಿಸ್ತಾ ಇದ್ದೀನಿ. ಇದರಲ್ಲಿ ನಮ್ಮದು ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ಇದೆ, ನೋಟ್ ಮಾಡ್ಕೊಳ್ಬಹುದು. ಹನಿಡೇ ಡಾಟ್ I N ಅಂತ ವೆಬ್ಸೈಟ್ ಕೂಡ ನಮ್ಮದು, ಅದನ್ನು ನೋಟ್ ಮಾಡ್ಕೊಳ್ಬೋದು ನೀವು. ಸೊ ನಾವು ಬ್ರೀಫಾಗಿ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ. ಏನಂದ್ರೆ, ನಾವು ಇದನ್ನ ಮಾಡೋದು ಮಾಡೆಲ್ ಏನಿದೆ, ಇದು ಯಾವ ಥರ ಯಾವ ಥರ ಮಾಡ್ಲಿಕ್ಕೆ ಅವಕಾಶ ಇದೆ ಅಂದರೆ, ಒಂದು ನೀವು ಜೇನು ಪೆಟ್ಟಿಗೆ ಮತ್ತೆ ಪೂರ್ತಿ ಅದಕ್ಕೇನು ಬೇಕು ಸಲಕರಣೆಗಳು, ಉಪಕರಣಗಳು ಅದನ್ನೆಲ್ಲ ನೀವು ಪರ್ಚೇಸ್ ಮಾಡೋದು. ಬೇಸಿಕಲಿ ಜೇನು ಪೆಟ್ಟಿಗೆ, ಜೇನು ಕುಟುಂಬ ಮತ್ತೆ ಸ್ಟ್ಯಾಂಡ್ ಮೂರನೇ ಬೇಸಿಕಲಿ ಬೇಕಾಗಿರೋದು ಇದನ್ನ ಶುರು ಮಾಡಲಿಕ್ಕೆ. ಸೊ ಅದನ್ನ ನೀವು ಪರ್ಚೇಸ್ ಮಾಡಿ ನಿಮಗೆ ತರಬೇತಿ ಕೊಡಬೇಕು ಅನ್ನೋ ಥರ ಇದ್ರೆ ನಾವು ನಿಮಗೆ ತರಬೇತಿ ಕೊಟ್ಟು ನೀವು ನೋಡ್ಕೊಳ್ಬಹುದು. ಬಟ್ ನಾನು ಇಲ್ಲಿವರೆಗೂ ಕೊಡಗಿನಲ್ಲಿ ಮತ್ತೆ ಈ ಏನೋ ಈ ಕಡೆ Sakleshpur ಆಗಲಿ, ಈ ಕಡೆ ಎಷ್ಟೊಂದು ಜಾಗಗಳಲ್ಲಿ ನೋಡಿರೋದು ಒಂದು ಕಾಮನ್ ವಿಚಾರ ಏನು ಅಂದ್ರೆ, ಜೇನು ಕೃಷಿ ಶುರು ಮಾಡಿ ಏನೋ ಒಂದು ಕಾರಣದಿಂದ ಅದನ್ನ ಮುಂದುವರಿಸ್ಲಿಕ್ಕೆ ಆಗದೆ ತೊಂದರೆ ಆಗಿ ಬಿಟ್ಟು ಹೋಗಿ ಈ ತರದ್ದು ಸಾಕಷ್ಟು ಆಗಿದೆ. ಅದಕ್ಕೆ ನಾವೇನ್ ಅನ್ಕೊಂಡ್ವಿ ಅಂತಂದ್ರೆ, ಇನ್ನೊಂದು ಸರ್ವೀಸು ಪ್ರೊವೈಡ್ ಮಾಡೋಣ ಅಂತ. ಜೇನು ಪೆಟ್ಟಿಗೆ ಮತ್ತೆ ಕುಟುಂಬ ಅದನ್ನ ಸೇಲ್ ಮಾಡೋದ್ರ ಜೊತೆನಲ್ಲಿ ಅದರದ್ದು ನಿರ್ವಹಣೆ ಮಾಡೋದು ಕೂಡ ನಾವು ಆ ಸರ್ವಿಸ್ನ ಕೂಡ ಪ್ರೊವೈಡ್ ಮಾಡೋ ವಿಚಾರನ ಮಾಡ್ತಿದ್ದೀವಿ ಈಗ. ಸೊ ಅದನ್ನ ಅದೇ ಮಾಡೆಲ್ನ ಇಲ್ಲಿ ಮಾಡ್ತಿರೋದು. ಆಮೇಲೆ ಇಲ್ಲಿ ಮಳೆ ಸಿಕ್ಕಾಪಟ್ಟೆ ಬರೋದ್ರಿಂದ ಮಳೆಗಾಲದಲ್ಲಿ ಜೇನು ಹುಳನ ಸಂರಕ್ಷಿಸ್ಕೊಳ್ಳೋದು ಬಹಳ ಕಷ್ಟ ಮಾನ್ಸೂನ್ನಲ್ಲಿ ಇಲ್ಲಿ. ಹಾಗಾಗಿ ನಾವು ಪ್ಲಾನ್ ಮಾಡಿರೋದೇನು ಅಂದ್ರೆ, ಈಗ ಮಾರ್ಚ್, ಏಪ್ರಿಲ್, ಮೇ ಇಲ್ಲಿ ಜೇನು ಪೆಟ್ಟಿಗೆಗಳು ಅವ್ರಿಗೇನು ನಾವು ಕೊಡ್ತಿದೀವಿ ಅದನ್ನ ಇಲ್ಲಿಟ್ಟು ನೋಡ್ಕೊಂಡು ಮೇ ಎಂಡ್ಗೆ ನಾವು ತಗೊಂಡು ಹೋಗ್ತೀವಿ ಅದನ್ನ. ಪ್ಲೇನ್ಸ್ನಲ್ಲಿ, ಬಯಲ್ಸೀಮೆನಲ್ಲಿ ಅದನ್ನ ಇಟ್ಕೊಂಡು ನಾವೇನೇ ಆಫ್ ಸೀಸನ್ ಮ್ಯಾನೇಜ್ಮೆಂಟ್ ಮಾಡಿ ಮಾನ್ಸೂನ್ ಮುಗಿದ ನಂತರ ಅಕ್ಟೋಬರ್ ಆ ಟೈಮ್ಗೆ ನಾವು ಅದೆಲ್ಲ ಎಲ್ಲ ಜೇನು ಪೆಟ್ಟಿಗೆಗಳನ್ನ ಕುಟುಂಬದ ಸಮೇತ ತಂದು ಮತ್ತೆ ಇಲ್ಲಿಟ್ಟು ಆಮೇಲೆ ತಿಂಗಳಿಗೆ ಒಮ್ಮೆ ಇಲ್ಲಿ ಬಂದು ಅದ್ರದ್ದು ನಿರ್ವಹಣೆ ಏನೇನಿರುತ್ತೆ ಅದನ್ನೆಲ್ಲ ಮಾಡ್ಕೊಂಡು ಹೋಗುವಂಥದ್ದು ವಿಚಾರ. ಮಾರ್ಚ್, ಏಪ್ರಿಲ್, ಮೇನಲ್ಲಿ ಮಾತ್ರ ಹನಿ ಹಾರ್ವೆಸ್ಟ್ ಮಾಡುವಂಥದ್ದು ರಿಕ್ವೈರ್ಮೆಂಟ್ ಬರಬಹುದು. ಆವಾಗ ತಿಂಗಳು ಒಂದು ಎರಡೆರಡು ಸಲ ಬರಬೇಕಾಗತ್ತೆ, ಅದನ್ನ ಬಂದು ನಾವು ಮಾಡ್ತೀವಿ. ಇದು ನಾವು ಆಫರ್ ಮಾಡುವಂಥ ಸರ್ವಿಸು. ಜೊತೆಗೆ ನಿಮಗೆ ಹನಿ ಏನ್ ಬರುತ್ತೆ ಅದು ಆಬ್ವಿಯಸ್ಲಿ ನಿಮ್ದು, ಅದನ್ನ ನಾವು ತೆಕ್ಕೊಡ್ತೀವಿ. ಆಮೇಲೆ ಅದರಲ್ಲಿ ಇನ್ನೇನಾದ್ರೂ ನಿಮಗೆ ಹೆಲ್ಪ್ ಬೇಕು ಬಾಟ್ಲಿಂಗ್ನಲ್ಲಿ ಅನ್ನೋ ಥರ ಇದ್ರೆ ಆ ಬಾಟ್ಲಿಂಗ್ ಮಾಡ್ಕೊಡ್ಲಿಕ್ಕೆ ನಮ್ಮ ಹತ್ರ ಒಳ್ಳೆ ಗುಣಮಟ್ಟದ ಒಂದು ಫೆಸಿಲಿಟಿ ಇದೆ. ಅದರಲ್ಲಿ ನಿಮ್ಮದೇ ಬ್ರ್ಯಾಂಡಲ್ಲಿ ಏನಾದ್ರೂ ಮಾಡ್ಕೊಡ್ಬೇಕು ಅನ್ನೋ ಥರ ಇದ್ರೆ ಅದನ್ನ ಮಾಡ್ಕೊಡ್ಲಿಕ್ಕೂ ರೆಡಿ. ನಿಮ್ಮ ಹತ್ರ ನಿಮ್ಮ ತೋಟದಲ್ಲಿ ಹಾರ್ವೆಸ್ಟ್ ಆಗಿರುವಂಥ ಹನಿನ ತಗೊಂಡು, ಆಮ್, ಇಲ್ಲ ಅಂದ್ರೆ ಆ, ಅದನ್ನ ನೀವೇನಾದ್ರೂ ಸೇಲ್ ಮಾಡಬೇಕು ಅನ್ನೋ ಥರ ಇದ್ರೆ ನಾವು ಪರ್ಚೇಸ್ ಮಾಡ್ಲಿಕ್ಕೂ ರೆಡಿ ಇದ್ದೀವಿ. ಸೊ ಈ ಥರ ಇದೆ. ಆ, ಇದ್ರದ್ದು ಡೀಟೇಲ್ಸ್ ನಾವು ನಾನು ಇನ್ನೂ ಇಲ್ಲೇ ಇರ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು, ಏನಾದರೂ ವಿಚಾರಗಳಿದ್ರೆ ಡೈರೆಕ್ಟಾಗಿ ಬಂದು ಮಾತಾಡ್ಬೋದು. ಕಾಂಟ್ಯಾಕ್ಟ್ ನಂಬರನ್ನು ಇಟ್ಕೊಂಡಿರಿ ದಯವಿಟ್ಟು. ಸೊ ಹಸಿರು ಆರ್ಗ್ಯಾನಿಕ್ಸ್ ಮತ್ತು ಪೂರ್ಣೇಶ್ ಸರ್ ಇಬ್ಬರಿಗೂ ಬಹಳ ಧನ್ಯವಾದಗಳು ನನಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ. ನಾವು ಇದರಲ್ಲಿ ಒಂದು ರಿಸರ್ಚ್ ಒಂದು ದೊಡ್ಡ ಲೆವೆಲ್ಗೆ ಮಾಡಿಬಿಟ್ಟು ಕಾಫಿ ಬೆಳೆಗಾರರಿಗೆ ಆ, ಜೇನು ಕೃಷಿಯಿಂದ ಏನು ಲಾಭ ಅನ್ನೋದನ್ನ ಕಂಪ್ಲೀಟ್ ಆಗಿ ಸೈಂಟಿಫಿಕ್ ಆಗಿ ಅದನ್ನ ಡೇಟಾ ಮತ್ತೆ ಪ್ರೂಫ್ನ ಕೊಡೋದು ಒಂದು ಉದ್ದೇಶ ಇಟ್ಕೊಂಡು ಇದನ್ನ ಮಾಡ್ತಿದ್ದೀವಿ. ಸೊ ಅದಕ್ಕೆ ಕರೆಕ್ಟ್ ಆಗಿರುವಂಥವ್ರು ವ್ಯಕ್ತಿ ಕೂಡ ಸಿಕ್ಕಿದ್ದಾರೆ ನಮಗೆ, ಫ್ಯಾಮಿಲಿ ಕೂಡ ಸಿಕ್ಕಿದೆ. I am really happy that we are doing this, starting of this thing here. Thank you very much.